ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಹಿಂದಿನ ವಿಡಿಯೋಗಳಲ್ಲಿ ಮಾರ್ಚ್ 29ರಂದು ಶನಿ ಮೀನರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ದ್ವಾದಶ ರಾಶಿಗಳಲ್ಲಿ ಕೆಲವಷ್ಟು ಪ್ರಭಾವವನ್ನ ತೋರಿಸ್ತಾ ಇದ್ದಾರೆ. ಆ ಕಾರಣದಿಂದ ಕೆಲವಷ್ಟು ರಾಶಿಗಳಿಗೆ ಶುಭ ಯೋಗ ತರ್ತಾ ಇದ್ದಾರೆ, ಕೆಲವಷ್ಟು ದ್ವಾದಶ ರಾಶಿಗಳಿಗೆ ಪರೀಕ್ಷೆಗಳನ್ನು ನೀಡ್ತಾ ಇದ್ದಾರೆ. ಆ ಕಾರಣದಿಂದ ಈ ದ್ವಾದಶ ರಾಶಿಗಳಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ನಾವು ಹಿಂದಿನ ವಿಡಿಯೋಗಳಲ್ಲೇ ತಿಳ್ಕೊಂಡಿದ್ದೇವೆ. ಮತ್ತೆ ಈ ರೀತಿ ಪ್ರಭಾವ ಬೀರುವಂತಹ ಈ ರಾಶಿಗಳಿಗೆ ಮತ್ತೆ ಪರಿಹಾರಗಳು ಏನ್ ಮಾಡ್ಕೋಬೇಕು, ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಶನಿ ಬೀಳಿಸುವಂತಹ ಈ ಪರಿಣಾಮಗಳನ್ನ ಎದುರಿಸಬಹುದು, ಕೊಡುವಂತಹ ಫಲಗಳನ್ನ ನಾವು ಧೈರ್ಯವಾಗಿ ಎದುರಿಸಬಹುದು, ಒಂದು ಸ್ವಲ್ಪ ಮಟ್ಟಿಗೆ ನಮಗೆ ಸುಧಾರಣೆ ಯಾವ ರೀತಿ ಸಿಗುತ್ತೆ ಅಂತ ನೋಡೋದಾದ್ರೆ, ಶನಿ ಕರ್ಮಕಾರಕನಾಗಿರ್ತಾನೆ. ನಮ್ಮ ಕರ್ಮದ ಮೇಲೆ ತಿಳಿಯೋದೋ ತಿಳಿದೋ ಮಾಡಿರುವಂತಹ ಕೆಲವು ತಪ್ಪುಗಳಿಗೆ ಆ ಶಿಕ್ಷೆನ ನಾವು ಖಂಡಿತವಾಗಿ ಅನುಭವಿಸಲೇಬೇಕಾಗಿರುತ್ತೆ. ಆ ಕಾರಣದಿಂದ ಶನಿ ಕೆಲವಷ್ಟು ಸಂದರ್ಭಗಳಲ್ಲಿ ಈ ಸಮಸ್ಯೆಗಳನ್ನು ಅಂತ ಹೇಳೋದಕ್ಕಿಂತ ಪರೀಕ್ಷೆಗಳಂತ ಹೇಳುವುದು ಮುಖ್ಯವಾಗಿರುತ್ತೆ. ಈ ತಾಳ್ಮೆಯನ್ನ ಪರೀಕ್ಷೆ ಮಾಡಲು, ನಮ್ಮ ಹಣಕಾಸಿನ ಸ್ಥಿತಿಗಳಲ್ಲಿ ಪರೀಕ್ಷೆಗಳು ಮಾಡಲು, ಇಲ್ಲ ಕೆಲಸ ಕಾರ್ಯಗಳಲ್ಲಿ ಪರೀಕ್ಷೆಗಳನ್ನು ಮಾಡಲು ಈ ಶನಿ ಭಗವಾನ ಸಾಕಷ್ಟು ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಅಷ್ಟು ಒಳ್ಳೇದು ಮಾಡಲ್ಲ, ಅಷ್ಟು ಕೆಟ್ಟದ್ದು ಮಾಡಲ್ಲ. ಕರ್ಮಕಾರಕ ಆಗಿರುವಂತಹ ಶನಿ ಭಗವಾನ ದ್ವಾದಶ ರಾಶಿಗಳಲ್ಲಿ ಯಾವ ರೀತಿ ಪ್ರಭಾವವನ್ನು ಬೀಳಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೀವಿ. ಈಗ ಯಾವ ನಕ್ಷತ್ರದವರಿಗೆ ಯಾವ ರೀತಿ ಅನುಕೂಲವಾಗ್ತಾ ಇದೆ, ಏನು ಪರಿಹಾರಗಳು ಮಾಡ್ಕೋಬೇಕು ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋದ್ರಲ್ಲಿ ಈ ಶುಕ್ರನು ಅಧಿಪತಿಯಾಗಿರುವಂತಹ ವೃಷಭ ರಾಶಿ ಜಾತಕರಿಗೆ 11ನೇ ಭಾವ, ಏಕಾದಶ ಭಾವ. ಏಕಾದಶ ಭಾವ ಅಂದ್ರೆ ತುಂಬಾ ಒಳ್ಳೆಯ ಭಾವ, ಶುಭವಾದಂತಹ ಭಾಗ್ಯಸ್ಥಾನ, ಅದೃಷ್ಟ ಸ್ಥಾನ ಆಗಿರುತ್ತೆ. ಈ 11ನೇ ಭಾವದಲ್ಲಿ ಶನಿ ಸಂಚಾರ ಮಾಡ್ತಾ ತುಂಬಾ ಮಟ್ಟಿಗೆ ಶುಭ ಫಲಗಳನ್ನು ಕೊಡ್ತಾ ಇರ್ತಾರೆ ವೃಷಭ ರಾಶಿಯವರಿಗೆ. ಅದರ ಜೊತೆಗೆ ಕೆಲವೊಮ್ಮೆ ಈ ಸಹನೆಯನ್ನು, ತಾಳ್ಮೆಯನ್ನು ಪರೀಕ್ಷೆ ಮಾಡಲು ಕೆಲವಷ್ಟು ಪರೀಕ್ಷೆಗಳು ನೀಡ್ತಾ ಇರ್ತಾರೆ. ಆ ಕಾರಣದಿಂದ ಈ ಮುಖ್ಯವಾಗಿ ವೃಷಭ ರಾಶಿ ಜಾತಕರಿಗೆ ಯಾವ ರೀತಿ ಪರಿಹಾರಗಳು ಮಾಡಿಕೊಂಡ್ರೆ ಶನಿ ಅನುಗ್ರಹ ಸಿಗುತ್ತೆ, ಈ ಶನಿ ನಮಗೆ ಮತ್ತಷ್ಟು ಅನುಕೂಲವಾದ ಫಲಗಳು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ವೀಕ್ಷಕರೇ ನೋಡಿ, ವೃಷಭ ರಾಶಿಯಲ್ಲಿ ಮುಖ್ಯವಾಗಿ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ ಅಂತ ಇರುತ್ತೆ.
ಮುಖ್ಯವಾಗಿ ಈ ಕೃತಿಕಾ ನಕ್ಷತ್ರದವರು ನೋಡ್ಕೊಂಡ್ರೆ ಈ ಶನಿ ಬದಲಾವಣೆ ಆದ ಮೇಲೆ ಶತ್ರುಗಳ ಮೇಲೆ ಕೈ ಸಾಧನೆ ಮಾಡ್ತಾರೆ, ಶತ್ರುಗಳನ್ನ ಗೆಲ್ಲುತ್ತಾರೆ, ಕಷ್ಟಗಳನ್ನ ಗೆಲ್ಲುತ್ತಾರೆ, ಸಮಸ್ಯೆಗಳನ್ನ ಗೆಲ್ಲುತ್ತಾರೆ ಅಂತ ಇದೆ. ಅಂದ್ರೆ ಒಳ್ಳೆಯ ಪರಿಣಾಮ, ಒಳ್ಳೆಯ ಯೋಗದ ಕಾಲ ಅಂತಾನೆ ಹೇಳ್ಬೋದು. ಇವರು ಮಾಡುವಂತಹ ವ್ಯವಹಾರಗಳಲ್ಲಾಗಿರ್ಲಿ, ಇವರು ಮಾತನಾಡುವಂತಹ ಮಾತುಗಳಿಗೆ ತುಂಬಾ ಬೆಲೆ ಇರುತ್ತೆ. ಆ ಕಾರಣದಿಂದ ಇವರಿಗೆ ತುಂಬಾ ಸಪೋರ್ಟಿವ್ ಸಿಸ್ಟಮ್ ಅನ್ನೋದು ಇದು ನಿರ್ಮಾಣವಾಗುತ್ತೆ. ಆ ಕಾರಣದಿಂದ ತುಂಬಾ ಉನ್ನತ ಮಟ್ಟದಲ್ಲಿ ಇವರು ಯಶಸ್ಸನ್ನ ಕಾಣಬಹುದು. ಮುಖ್ಯವಾಗಿ ರೋಹಿಣಿ ನಕ್ಷತ್ರದವರಿಗೆ ನೋಡಿದ್ರೆ ಸ್ವಲ್ಪ ಮಧ್ಯಮ ಫಲಗಳು ಗೋಚಾರ ಆಗ್ತಾ ಇದೆ. ಅಂದ್ರೆ ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಸ್ವಲ್ಪ ದಿನ ಸಮಸ್ಯೆಗಳು, ಪರೀಕ್ಷೆಗಳು ಈ ರೀತಿ ಬರ್ತಾ ಹೋಗ್ತಾ ಹೋಗ್ತಾ ಬರ್ತಾ ಹೋಗ್ತಾ ಆ ರೀತಿ ಇರುತ್ತೆ. ಇನ್ನು ಮೃಗಶಿರ ನಕ್ಷತ್ರದವರಿಗೆ ತುಂಬಾ ಸುಖವಾದಂತಹ ಯೋಗ, ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಲಿ, ಕೌಟುಂಬಿಕ ವ್ಯವಹಾರಗಳಲ್ಲಾಗಿರ್ಲಿ, ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಾಗಿರ್ಲಿ ಶನಿ ಬದಲಾವಣೆಯಿಂದ. ಸೊ ಆ ಕಾರಣದಿಂದ ವೃಷಭ ರಾಶಿಯವರಿಗೆ ಈ ಮೂರು ನಕ್ಷತ್ರಗಳಲ್ಲಿ ಮುಖ್ಯವಾಗಿ ಕೃತಿಕಾ ಮೃಗಶಿರ ನಕ್ಷತ್ರವರಿಗೆ ತುಂಬಾ ಯೋಗವಾದ ಫಲಗಳು ನೀಡ್ತಾ ಇದ್ದಾರೆ. ತುಂಬಾ ಸುಖಗಳು, ವಿಜಯಗಳು, ಜಯಪ್ರಾಪ್ತಿ ಆಗ್ತಾ ಇದೆ. ಕೇವಲ ಈ ರೋಹಿಣಿ ನಕ್ಷತ್ರದಲ್ಲಿ ಮಧ್ಯಮ ಫಲಗಳು, ಮಿಶ್ರ ಫಲಗಳು ಗೋಚರ ಆಗ್ತಾ ಇದೆ. ಕೆಲವೊಂದು ದಿನಗಳು ತುಂಬಾ ಚೆನ್ನಾಗಿರುತ್ತೆ, ಕೆಲವೊಂದು ದಿನಗಳು ಸ್ವಲ್ಪ ಪರೀಕ್ಷೆಗಳನ್ನು ಎದುರಿಸಬೇಕಾಗಿರುತ್ತೆ. ಆ ಕಾರಣದಿಂದ ಅದರಲ್ಲಿಯೂ ಈ ವೃಷಭ ರಾಶಿ ಶುಕ್ರ, ವೃಷಭ ರಾಶಿಗೆ ಅಧಿಪತಿ ಶುಕ್ರ ಆಗಿರ್ತಾನೆ. ಶನಿ ಸಂಚಾರ ಈ ವೃಷಭ ರಾಶಿಗೂ ಶುಕ್ರನಿಗೂ ಶನಿಗೂ ಆದಷ್ಟು ಒಳ್ಳೆಯ ಸಂಬಂಧಗಳು ಇರೋದಿಲ್ಲ. ಆ ಕಾರಣದಿಂದ ಕೆಲವಷ್ಟು ಶನಿ ಪರಿಹಾರಗಳನ್ನು ಮಾಡಿಕೊಂಡರೆ ನಮಗೆ ಶನಿ ಕೊಡುವಂತಹ ಯೋಗದಾಯಕನಾಗುತ್ತಾನೆ, ಮತ್ತಷ್ಟು ಶುಭ ಫಲಗಳನ್ನು ಕೊಡ್ತಾರೆ. ಯಾವ ರೀತಿ ಮಾಡ್ಬೇಕು ಅಂದ್ರೆ, ಪ್ರತಿ ಶನಿವಾರದಂದು ಶನಿ ಹೋರ ಕಾಲದಂದು, ಶನಿ ಹೋರ ಕಾಲ ಅಂದ್ರೆ ಬೆಳಿಗ್ಗೆ 6 ಗಂಟೆಲಿಂದ 7 ಗಂಟೆ ಮಧ್ಯದಲ್ಲಿ ನೀವು ನವಗ್ರಹಗಳಿರುವಂತಹ ದೇವಸ್ಥಾನಕ್ಕೆ ಹೋಗಿ, ಇಲ್ಲ ಶನಿ ಮಹಾತ್ಮ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಶನಿ ಸ್ತೋತ್ರವನ್ನು ಪಠಿಸಬೇಕಾಗಿರುತ್ತೆ. ಯಾವುದು ಶನಿ ಸ್ತೋತ್ರ ಅಂದ್ರೆ, ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅನ್ನುವಂತಹ ಈ ಶನಿ ಶ್ಲೋಕವನ್ನ 19 ಬಾರಿ ನೀವು ಪಾರಾಯಣ ಮಾಡ್ಬೇಕಾಗಿರುತ್ತೆ, ಪಠಣ ಮಾಡ್ಬೇಕಾಗಿರುತ್ತೆ. ಈ ರೀತಿ ಮಾಡ್ಬಿಟ್ಟು ಈ ಕಪ್ಪು ಎಳ್ಳು ಇರುತ್ತಲ್ವಾ, ಕಪ್ಪು ಎಳ್ಳು ಮತ್ತು ಎಳ್ಳಿನ ಎಣ್ಣೆ, ಈ ಇದ್ರಲ್ಲಿಂದ ಶನಿ ಮಹಾತ್ಮನಿಗೆ ಅಭಿಷೇಕ ಮಾಡ್ಬೇಕಾಗಿರುತ್ತೆ. ಕಪ್ಪು ಎಳ್ಳು ಮತ್ತು ಎಳ್ಳಿನ ಎಣ್ಣೆ, ಈ ಎರಡು ವಸ್ತುಗಳಿಂದ ಶನಿ ಮಹಾತ್ಮನಿಗೆ ಮಾಡ್ಬಿಟ್ಟು ನೀವು ಅಭಿಷೇಕ ಮಾಡ್ಬಿಟ್ಟು ಒಂದು 11 ಪ್ರದಕ್ಷಿಣೆಗಳು ಮಾಡಿಕೊಂಡು ಈ ರೀತಿ ಮಾಡಿಕೊಂಡ್ರು ನಿಮಗೆ ಶನಿ ಅನುಕೂಲನಾಗ್ತಾನೆ. ಕೆಲವಷ್ಟು ಒಳ್ಳೆಯ ವಿಷಯಗಳನ್ನು ಮಾಡಿಕೊಡ್ತಾರೆ ಶನಿ ಮಹಾತ್ಮ ಅಂತ ಹೇಳ್ಬೋದು. ಇನ್ನ ಅಥವಾ ಈ ಶನಿತ್ರಯೋದಶಿ ಅಂತ ಒಂದು ಮಹಾ ವಿಶಿಷ್ಟವಾದಂತಹ ಶನಿತ್ರಯೋದಶಿ ಬರುತ್ತೆ. ಆ ದಿನದಂದು ಶನಿಗೆ ತೈಲಾಭಿಷೇಕ ಮಾಡಿಸೋದು, ಪಂಚಾಮೃತ ಅಭಿಷೇಕ ಮಾಡಿಸೋದು, ಈ ಶನಿ ದೇವರ ಹತ್ರ ಎಳ್ಳಿನ ಎಣ್ಣೆಯಿಂದ ದೀಪ ಹಚ್ಚೋದು, ಈ ರೀತಿ ನೀವು ಮಾಡ್ಕೊಂಡ್ರೆ ನಿಮಗೆ ಶನಿ ಅನುಗ್ರಹ ಮಾಡ್ತಾರೆ. ಈ ಕಾರಣದಿಂದ ಖಂಡಿತ ವೃಷಭ ರಾಶಿಯವರು ರೆಮಿಡೀಸ್ ಮಾಡ್ಕೋಬೇಕಾ. ನಮಗೆಲ್ಲಾ ತರ ಒಳ್ಳೇದಾಗಿದೆ ಅಂದ್ರೆ ನಾನು ಇದಕ್ ಮುಂಚೆ ಹೇಳಿದ್ದೇನೆ, ಖಂಡಿತವಾಗಿಯೂ ಅದ್ಭುತವಾದಂತಹ ಫಲಗಳು ಬೇಕು, ಮತ್ತಷ್ಟು ಶುಭ ಫಲಗಳು ಬೇಕು ಅನ್ನೋದಾದ್ರೆ ನೀವು ಈ ರೀತಿ ಹೇಳಿರುವಂತಹ ರೆಮಿಡೀಸ್ ಪರಿಹಾರಗಳನ್ನ ಪಾಲನೆ ಮಾಡ್ಕೊಂಡ್ರೆ ವೃಷಭ ರಾಶಿ ಅವರಿಗೆ ಅದ್ಭುತವಾಗಿರುತ್ತೆ. ಶುಭ ಯೋಗ ನಿಮ್ಗೆ ಕಾದು ಬರುತ್ತೆ, ಕೂಡಿ ಬರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.